ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತೇನಪ್ಪ ಅಂತಂದರೆ ಬಿಸಾಕೋ ಬಟ್ಟೆಗಳಲ್ಲಿ ಒಂದು ಅದ್ಭುತವಾದ ಒಂದು ಕಲೆನ ರೂಪಿಸ್ಬೋದು ಅಂತಲೇ ಹೇಳ್ಬೋದು. ಏನಪ್ಪ ಅಂತಂದರೆ ಬ್ಲೌಸ್ಗಳನ್ನು ಕಟ್ ಮಾಡಿ ಎಕ್ಸ್ಟ್ರಾ ಉಳಿದಿರೋಂಥ ಪೀಸ್ಗಳನ್ನು ಏನು ಮಾಡ್ತೀವಿ, ಬಿಸಾಕ್ಬಿಡ್ತೀವಿ. ಹಾಗಾಗಿ ಈ ಹೊಸ್ದಾಗಿ ಏನು ಕಲಿತಾ ಇರ್ತಾರಲ್ವ, ಅವು ಅಲ್ಲೊಂದು ಪೀಸ್ ಇಲ್ಲೊಂದು ಪೀಸ್ ಇಡೋದಕ್ಕಿಂತ ಒಂದು ಕಡೆ ಸೇಫ್ಟಿಯಾಗಿ ಇಟ್ಕೊಂಡ್ರೆ, ಅದರಲ್ಲೂ ಮೇನ್ ಇಂಪಾರ್ಟೆಂಟ್ ಕಲರ್ಸ್ಗಳು ಬೇಕಾಗಿರುವಂಥ ಕಲರ್ಸ್ಗಳು ಏನಪ್ಪ ಅಂತಂದರೆ ಪ್ಯಾಚ್ ವರ್ಕ್ ಮಾಡಲಿಕ್ಕೆ ಬ್ಲೂ ಕಲರು, ಪಿಂಕು, ಗೋಲ್ಡು, ಈ ಥರ ಬ್ಲ್ಯಾಕು, ರೆಡ್ಡು ತುಂಬ ಒಂದು ಬೇಕಾಗಿರುವಂಥ ಒಂದು ಪೀಸ್ಗಳೇ ಆಗಿರ್ತವೆ. ಏನಪ್ಪ ಅಂತಂದರೆ ಅದನ್ನು ಎಲ್ಲೂ ಬಿಸಾಡಬಾರ್ದು, ಯಾಕಂದರೆ ಇವತ್ತೆಲ್ಲ ನಾಳೆ ಅದು ಉಪಯೋಗ ಆಗೇ ಆಗುತ್ತೆ. ನಾವು ಕಟ್ ಮಾಡಿರ್ತೀವಲ್ವ, ಎಕ್ಸ್ಟ್ರಾ ಉಳಿದಿರುತ್ತಲ್ವ, ಅದನ್ನು ಏನು ಮಾಡ್ತೀವಿ, ಬಿಸಾಕ್ಬಿಡ್ತೀವಿ. ಅದನ್ನು ಎಲ್ಲಿ ಒಂದು ಪೀಸ್ ಇಟ್ಕೊಳ್ಳೋದು, ಇನ್ನೊಂದು ಪೀಸ್ ಎಲ್ಲಿ ಇಟ್ಕೊಳ್ಳೋದು ಅಂತಂದ್ಬಿಟ್ಟು ಅಂದು ಬಿಸಾಕ್ಬಿಡ್ತೀವಿ. ನೆಕ್ಸ್ಟು ನಮಗೆ ಬೇಕಾಗಿ ಬೇಕಾಗಿರುತ್ತೆ ಪ್ಯಾಚ್ ವರ್ಕ್ ಮಾಡಲಿ ಪ್ಯಾಚ್ ವರ್ಕ್ ಮಾಡಲಿಕ್ಕೆ, ಅಯ್ಯೋ ಪಿಂಕ್ ಇದ್ದಿದ್ದೆ ಚೆನ್ನಾಗಿತ್ತು, ಇಲ್ಲ ಬ್ಲೂ ಕಲರ್ ಇದ್ದಿದ್ದೆ ಚೆನ್ನಾಗಿತ್ತಲ್ಲ, ಬಿಸಾಡ್ಬಿಟ್ಟಲ್ಲ ಅನ್ನೋದಕ್ಕಿಂತ ಒಂದು ಕಡೆ ಸೇಫ್ಟಿಯಾಗಿ ಎಲ್ಲಾದರೂ ಬೇಕಾಗಿರೋಂಥ ಜಾಗದಲ್ಲಿ ಇಟ್ಕೊಂಡ್ರೆ ನಮಗೆ ಒಂದಲ್ಲ ಒಂದಿನ ಉಪಯೋಗ ಆಗೇ ಆಗುತ್ತೆ. ಅಂದರೆ ನನಗೆ ಮಾತ್ರ ಸ್ವಲ್ಪ ಅವಾಗವಾಗ ಸ್ವಲ್ಪ ಉಪಯೋಗ ಆಗೇ ಆಗುತ್ತೆ. ಯಾಕಂದರೆ ಅದನ್ನು ಜಾಸ್ತಿ ಅಂದರೆ ದೊಡ್ಡ ದೊಡ್ಡ ಪೀಸ್ಗಳನ್ನು ನಾನು ಬಿಸಾಡೋದಿಲ್ಲ, ಚಿಕ್ಕ ಚಿಕ್ಕದಾಗಿರುವಂಥ ಪೀಸ್ಗಳನ್ನು ಬಿಸಾಕ್ಬಿಡ್ತೀನಿ. ಅದೇನು ಯೂಸ್ಕ್ಕಾಗೋದಿಲ್ಲ, ಯೂಸ್ ಆಗೋದಿಲ್ಲ ಅಂತಂದ್ಬಿಟ್ಟು ಬಿಸಾಡ್ಬಿಡ್ತೀನಿ. ದೊಡ್ಡ ದೊಡ್ಡ ಪೀಸ್ಗಳೇನಿರುತ್ತೆ ಅಲ್ವಾ, ಅದನ್ನು ನೋಡ್ಕೊಂಬಿಟ್ಟು ಒಂದು ಕಡೆ ಎತ್ತಿಟ್ಕೊಂಡ್ರೆ ನಮಗೆ ಬೆಸ್ಟು ಪ್ಯಾಚ್ ವರ್ಕ್ ಮಾಡಲಿಕ್ಕೆ. ಯಾಕಂದರೆ ಅಪೋಸಿಟ್ ಎಲ್ಲ ಸೀರೆ ಎಲ್ಲೋ ಒಂಚೂರು ಬ್ಲೂ ಕಲರ್ ಮಿಕ್ಸ್ ಇರುತ್ತೆ, ಅದು ಬ್ಲೂ ಕಲರ್ ನಮಗೆ ಬೇಕು ಅಂದರೆ ಸಿಗೋದಿಲ್ಲ ಒಂದೊಂದು ಟೈಮು. ಅದರಲ್ಲಿ ಸಿಲ್ಕ್ ಇರುವಂಥ ಬಟ್ಟೆನ ನಾವು ಎತ್ತಿಟ್ಕೊಂಡ್ರೆ ಆವತ್ತಿನ ದಿನ ಬಾಳಿಕೆ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ನೋಡ್ಕೊಂಬಿಟ್ಟು ಇಲ್ಲಿ ಕಟ್ ಮಾಡಿ ಅಲ್ಲದಲ್ಲೇ ಸ್ವಲ್ಪ ಬಿಸಾಡ್ಬಿಟ್ಟಿದ್ದೆ, ನಾನು ಬಟ್ಟೆಗಳನ್ನು ಜೋಡ್ಸೋಕ್ಕೆ ಆಗಿರಲಿಲ್ಲ. ಹಾಗಾಗಿ ಇಲ್ಲಿ ನಾನು ನೋಡ್ಕೊಂಡ್ಬಿಟ್ಟು ಎಲ್ಲನೂ ಪೀಸ್ಗಳನ್ನು, ದೊಡ್ಡ ದೊಡ್ಡ ಪೀಸು ಮತ್ತು ಚಿಕ್ಕ ಚಿಕ್ಕ ಪೀಸು ಅದನ್ನೆಲ್ಲ ಒಂದು ಕಡೆ ಬೇರೆ ಬೇರೆ ಮಾಡಿ ಇಟ್ಕೊತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ಹಂಗೆ ಒಂದಿಷ್ಟು ಬ್ಲೌಸ್ಗಳು ಕೂಡ ಒಂದು ಸ್ಟಿಚಿಂಗ್ ಮಾಡಿದೆ ನಾನು ನಿನ್ನೆ, ಒಂದು ಎರಡು ಬ್ಲೌಸ್ಗಳನ್ನು, ಅಂದರೆ ಒಂದು ಕಂಪ್ಲೀಟ್ ಮಾಡಿ ಇನ್ನೊಂದು ಬ್ಲೌಸ್ ಕೂಡ ಸ್ವಲ್ಪ ಮಿಕ್ಕಿತ್ತು, ಅದನ್ನು ಇವಾಗ ಕಂಪ್ಲೀಟ್ ಮಾಡಬೇಕು ಸ್ನೇಹಿತರೆ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ. ಹಾಗೆ ನನ್ನ ಒಂದು ಚಾನಲ್ಲು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲನ್ನು ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನನಗೆ ಬೇಕಾಗಿರುವಂಥ ಒಂದಿಷ್ಟು ಬಟ್ಟೆಗಳನ್ನು ಕಾ ಬೇರೆ ಬೇರೆ ಅಂದರೆ ಹೊರಗಡೆ ಬಿಸಾಡೋ ಒಂದಿಷ್ಟು ಪೀಸ್ಗಳು ಇದ್ದಾವೆ ಇದರಲ್ಲಿ, ಹಾಗಾಗಿ ನೋಡ್ಕೊಂಬಿಟ್ಟು ಎತ್ತಿಟ್ಕೊತಾ ಇದ್ದೀನಿ. ಒಂದಿಷ್ಟು ಬ್ಲೌಸ್ಗೆ ಬೋಟ್ ನೆಕ್ ಬ್ಲೌಸ್ಗಳು ಇದ್ದಾವೆ ಸ್ನೇಹಿತರೆ, ಅದನ್ನು ಕೂಡ ಸಿಂಪಲ್ ಡಿಸೈನು, ಅದನ್ನು ಅದೇ ಥರ ನೀವು ಕೂಡ ಸ್ಟಿಚ್ ಮಾಡ್ಬೋದು. ಕಲಿಯೋರಿಗೆ ಹೇಳ ಹೇಳ್ತಾ ಇರೋದು ನಾನು. ತುಂಬ ಗ್ರ್ಯಾಂಡಾಗಿ ಡಿಸೈನ್ ಮಾಡ್ತೀನಿ, ಬಟ್ ಬೇರೆಯವರಿಗೆ ಅಷ್ಟೊಂದು ಗ್ರ್ಯಾಂಡಾಗೆಲ್ಲ ಸ್ಟಿಚ್ ಮಾಡಿಕೊಡಲ್ಲ. ಯಾಕಪ್ಪ ಅಂತಂದರೆ ಅವ್ರು ಕೊಡೋದು ಅಷ್ಟಷ್ಟಲ್ಲೇ ಇರುತ್ತೆ. ಹಾಗಾಗಿ ನಾನು ಅವರಾಗಿ ಹೇಳಿದರೆ ಮಾತ್ರ ನಾನು ಸ್ಟಿಚ್ ಮಾಡಿಕೊಡ್ತೀನಿ, ಇಲ್ಲ ಅಂತಂದರೆ ಸ್ಟಿಚಿಂಗ್ ಗ್ರ್ಯಾಂಡು ಮಗ್ಗು ಅದು ಇದು ಟೈಮ್ ಹಿಡಿಯುವಂಥ ಒಂದು ಡಿಸೈನನ್ನು ಸ್ಟಿಚ್ ಮಾಡೋದಿಲ್ಲ. ಯಾಕಂತಂದರೆ ನಾವು ಕಷ್ಟಪಟ್ಟು ಹೊಲ್ದಿರ್ತೀವಲ್ವ, ಅದ್ರ ತಕ್ಕಂಗೆ ಅವ್ರು ದುಡ್ಡು ಕೊಡೋದಿಲ್ಲ. ಹಾಗಾಗಿ ನಮ್ಮದು ಹಳ್ಳಿ ವಾತಾವರಣ ಆಗಿರೋದ್ರಿಂದ ಸ್ವಲ್ಪ ದುಡ್ಡು ಕೊಡೋದು ಕೂಡ ಕಮ್ಮಿನೇ. ಹಾಗಾಗಿ ನಾನು ಜಾಸ್ತಿ ಡಿಸೈನ್ ಎಲ್ಲ ಮಾಡೋಕ್ಕೆ ಹೋಗಲ್ಲ ಸ್ನೇಹಿತರೆ. ಸಿಂಪಲ್ಲಾಗಿರುತ್ತೆ, ಲುಕ್ಕು ಕೂಡ ಕಾಣುತ್ತೆ. ಆ ರೀತಿ ಒಂದು ಡಿಸೈನ್ ಮಾಡಿ ಎತ್ತಿಟ್ಟು ಎತ್ತಿಟ್ಟು ಕೊಟ್ಬಿಡ್ತೀನಿ ನಾನು ಅವ್ರಿಗೆ. ಇಲ್ಲಿ ನೋಡ್ತಾ ಇರ್ಬೋದು, ಬೇಡವ ಬೇಡದಾಗಿರುವಂಥ ಒಂದಷ್ಟು ಬಟ್ಟೆಗಳಿದ್ದಾವೆ ನೋಡ್ತಾ ಇರ್ಬೋದು. ಇದನ್ನು ನಾನು ಬಿಸಾಡ್ತಾಯಿದ್ದೀನಿ. ಅಂದರೆ ಬ್ಲೂ ಕಲರು ಅದು ಮಾಮೂಲಿ ಲೈನಿಂಗ್ ಪೀಸೇ, ಹಾಗಾಗಿ ನನಗೆ ಯೂಸ್ ಇಲ್ಲ. ಬೇಕಾಗಿರುವಂಥ ಅಷ್ಟೇ ನಾನು ಎತ್ತಿಟ್ಕೊಂಡೆ, ಸಾಕಾಗುತ್ತೆ ಅಷ್ಟೊಂದು. ಮತ್ತೆ ಇನ್ನೂ ಬಂದೇ ಬರುತ್ತವಲ್ಲ ಬ್ಲೌಸುಗಳು, ಅವಾಗ ನೋಡ್ಕೊಂಬಿಟ್ಟು ಎತ್ತಿಟ್ಕೊಂಡ್ರಾಯಿತು ಅಂತಂದ್ಬಿಟ್ಟು ಸುಮ್ಮನೆ ಹಾಕಿಬಿಟ್ಟೆ ನಾನು. ಇಲ್ಲಿ ನೋಡ್ತಿರ್ಬೋದು, ಇದು ಬೇಡದ ಬೇಡದೇ ಇರುವಂಥ ಬಟ್ಟೆಗಳನ್ನು ನಾನಿಲ್ಲಿ ಬಿಸಾಡ್ಬಿಡ್ತೀನಿ. ಓಕೆ, ಇಲ್ಲಿ ನೋಡ್ತಾ ಇರ್ಬೋದು ಒಂದಿಷ್ಟು ಬ್ಲೌಸ್ಗಳನ್ನು ಸ್ಟಿಚ್ ಮಾಡಿದ್ದೀನಿ ಆಲ್ರೆಡಿ. ಇವಷ್ಟು ಆಗಿದ್ದಾವೆ. ಇನ್ನೊಂದು ಅರ್ಧ ಮಾಡಿದ್ದೆ, ಅದನ್ನು ಇವಾಗ ಕಂಪ್ಲೀಟಾಗಿ ಮಾಡಿ ತೋರಿಸ್ತೀನಿ ನಿಮಗೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಆ ಒಂದು ಡಿಸೈನು. ಮೊನ್ನೆ ಅದೇ ಡಿಸೈನನ್ನು ಒಬ್ಬರಿಗೆ ಸ್ಟಿಚ್ ಮಾಡಿಕೊಟ್ಟಿದ್ದೆ, ಅವರು ತಿರ್ಗಾ ಮತ್ತೆ ನನಗೆ ಇದೇ ಡಿಸೈನೇ ಇಟ್ಕೊಡಿ ಅಂತ ಹೇಳ್ತಾರೆ. ಯಾಕಪ್ಪ ಅಂತಂದರೆ ಒಬ್ಬರು ಯಾರೋ ಒಬ್ಬರು ಹೊಲ್ಸಿದ್ರೆ ಆ ಡಿಸೈನನ್ನು ನೋಡ್ತಾರೆ, ನೋಡಿಬಿಟ್ಟು ಮತ್ತೆ ನನಗೆ ಇದೇ ಡಿಸೈನೇ ಬೇಕಂತ ಹೇಳ್ತಾರೆ. ಅದು ನಾನು ಶೇರ್ ಮಾಡಿದ್ರೆ ನಿಮ್ಗಳಿಗೆ ಏನಾಗುತ್ತೆಪ್ಪ ಅಂತಂದರೆ ಇವ್ರಿಗೆ ಬೇರೆ ಡಿಸೈನ್ ಏನು ಬರೋದೇ ಇಲ್ಲ ಏನೋ, ಇದೇ ಒಂದೇ ಡಿಸೈನ್ ಇಟ್ಕೊಂಡಾರ ಅಂತ ಅನ್ನಂಗಾಗತ್ತೆ. ಬಟ್ ಇಲ್ಲ, ಕಸ್ಟಮರ್ ಕೇಳಿದರೆ ನಾನು ಅದೇ ಡಿಸೈನ್ ಮಾಡಬೇಕಾಗತ್ತೆ, ಅಷ್ಟು ಬಿಟ್ಟರೆ ಏನೂ ಇಲ್ಲ ಸ್ನೇಹಿತರೆ. ಹಾಗಾಗಿ ನಾನು ಅದೇ ಡಿಸೈನ್ ಬ್ಲೌಸ್ಗಳನ್ನು ಜಾಸ್ತಿ ಹೊಲಿಯೋದು. ಇಲ್ಲಿ ಕಸ್ಟಮರ್ ಬರ್ತಾರಲ್ವ, ಅವಾಗ ಈ ಡಿಸೈನ್ ನೋಡ್ತಾರೆ, ನಾನು ಸ್ಟಿಚ್ ಮಾಡಿ ಹಾಕಿರ್ತೀನಲ್ವ, ಆವಾಗ ನೋಡ್ತಾರೆ, ಈ ಇದು ಬ್ಲೌಸ್ ಡಿಸೈನ್ ಚೆನ್ನಾಗಿದೆ ನೋಡಿ, ಇದೇ ಸಿಂಪಲ್ಲಾಗಿ ಇದನ್ನೇ ಇಟ್ಬಿಡಿ ಅಂತ ಹೇಳ್ತಾರೆ. ಹಾಗಾಗಿ ನಾನು ಅದೇನೇ ಇಡ್ ಇಟ್ಬಿಡ್ತೀನಿ. ಮೊನ್ನೆ ಒಬ್ಬರು ಕಮೆಂಟ್ ಹಾಕಿದರು, ಇದು ಸಿಂಪಲ್ ಡಿಸೈನ್ ಅಲ್ವಾ, ಏನು ಡಿಸೈನ್ ಇದೆ ಇದರಲ್ಲಿ, ನೀವು ಇದನ್ನ ತೋರಿಸಿದ್ರಲ್ವಾ ಅಂತ ಹೇಳಿದರು. ಬಟ್ ಸಿಂಪಲ್ ಆಗಿದ್ದರೂ ಕೂಡ ತುಂಬ ಲುಕ್ ಕೊಡುತ್ತೆ ಅಂತ ನನ್ನ ಒಂದು ಅನಿಸಿಕೆ ಅಷ್ಟೇ. ಅವರು ಕೂಡ ಇಷ್ಟಪಡ್ತಾರೆ ಸಿಂಪಲ್ ಡಿಸೈನ್ ಕೂಡ. ಹಾಗಾಗಿ ಬೋಟ್ ನೆಕ್ ಡಿಸೈನನ್ನೇ ತೋರಿಸಿದೆ. ತಿರ್ಗಾ ಇದು ಆ ಒಂದು ಡಿಸೈನ್ಗೆ ಆ ಒಂದು ಡಿಸೈನ್ ಏನಿತ್ತೆ ಅಲ್ವಾ, ಆ ಒಂದು ಡಿಸೈನು ಈ ಒಂದು ಬ್ಲೌಸಿಗೆ ಕೂಡ ನಾನು ಅದನ್ನೇ ಇಟ್ಬಿಟ್ಟೆ. ಹಾಗಾಗಿ ಸೇಮ್ ಡಿಸೈನೇ, ಬಟ್ ಲುಕ್ ಮಾತ್ರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಬ್ಲೂ ಆಗಿರೋದ್ರಿಂದ, ಸಾರಿ ರೇ ಪಿಂಕ್ ಆಗಿರೋದ್ರಿಂದ ಗೋಲ್ಡ್ ಕಲರನ್ನು ಲೇಸ್ ಹಚ್ಬಿಟ್ಟು ಸ್ಟಿಚ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಆ ಒಂದು ಡಿಸೈನ್ ಕೂಡ. ಬ್ಯಾಕ್ ಪಾರ್ಟು ಮತ್ತು ಫ್ರಂಟ್ ಪಾರ್ಟು ಲೈನಿಂಗ್ ಅಟ್ಯಾಚ್ ಮಾಡಿ ಎತ್ತಿಟ್ಕೊಂಡಿದ್ದೆ. ಸ್ಲೀವ್ಸ್ ಕೂಡ ಅಟ್ಯಾಚ್ ಮಾಡಿದ್ದೆ lining piece, but sleeves attach ಮಾಡೋಕ್ಕಾಗಿರಲಿಲ್ಲ, ಹಂಗೆ ಸಡನ್ನಾಗಿ ಎದ್ದೋಗ್ಬಿಟ್ಟೆ. ಮತ್ತು ನೆಕ್ಸ್ಟ್ ಡೇ ನಾನು ಮಾಡೋಣ ಅಂತಂದ್ಬಿಟ್ಟು ಅಟ್ಯಾಚ್ ಮಾಡೋಣ ಅಂತಂದ್ಬಿಟ್ಟು ಬಂದೆ. ಅಟ್ಯಾಚ್ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ರೀತಿ ಬಂದಿದೆ ಒಂದು ಡಿಸೈನ್ ಅಂತ. ತುಂಬ ಚೆನ್ನಾಗಿ ಕೂಡ ಬಂದಿದೆ. ಬ್ಯಾಕ್ ಸೈಡ್ ನಾನು ಡೋರಿ ಹಾಕ್ತಿಲ್ಲ, ಲಾಕ್ ಮಾಡಿಬಿಡ್ತೀನಿ, ಕರೆಕ್ಟಾಗಿ ಆಗುತ್ತೆ ಅವ್ರಿಗೆ. ಡೋರಿ ಹಾಕಿದರೆ ಸೇಮ್ ಚೆನ್ನಾಗಿ ಡೋರಿ ಹಾಕಿದ್ರು ಕೂಡ ಬೆಸ್ಟು, ಬಟ್ ಇಲ್ಲಿ ಲಾಕ್ ಮಾಡಿದೆ ನಾನು, ಹಾಗಾಗಿ ಡೋರಿ ಹಾಕಿರಲಿಲ್ಲ.
ಮೇನ್ ಇಂಪಾರ್ಟೆಂಟ್ ಇದು ಒಂದು ಸ್ನೇಹಿತರೆ, ಫ್ರಂಟಲ್ಲಿ ನಾವು ಪೀಸ್ಗಳು ಶಾರ್ಟೇಜ್ ಬರುತ್ತೆ ಅಲ್ವಾ, ಆವಾಗ ನೀವು ಪೀಸ್ ಜಾಯಿಂಟ್ ಮಾಡ್ಕೊಂಡಾಗ ಆ ಶೇಪ್ ತೆಗೆಯೋದು ಮಾತ್ರ ಮರಿಬಾರ್ದು. ಶೇಪ್ ತೆಗೆದಿಲ್ಲ ಅಂತಂದರೆ ತೆಗಿಲೇಬೇಕಾಗುತ್ತೆ. ಶೇಪ್ ತೆಗೆದಿಲ್ಲ ಅಂತಂದರೆ ಅಷ್ಟೊಂದು ಚೆನ್ನಾಗಿ ಬರಲ್ಲ ಬ್ಲೌಸು, ಫಿನಿಶಿಂಗ್ ಬರಲ್ಲ, ಫ್ರಂಟಲ್ಲಿ ಉಬ್ಕೊಳ್ಳೋದು ಆ ಥರ ಆಗುತ್ತೆ. ಪ್ರತಿಯೊಂದು ಕೂಡ ನಾವು ನೋಡ್ಕೋಬೇಕಾಗುತ್ತೆ. ನೋಡ್ಕೊಂಡ್ಬಿಟ್ಟು ನೀವು ಸ್ಟಿಚ್ ಮಾಡಿದರೆ ಬೆಸ್ಟು.
ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಒಂದು ಡಿಸೈನ್ ಆಯಿತು, ತುಂಬ ಚೆನ್ನಾಗಿ ಆಗಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಈ ಒಂದು ಡಿಸೈನ್ ಕೂಡ ತೋ ಶೇರ್ ಮಾಡ್ಕೊತೀನಿ. ಜಸ್ಟ್ ಇವಾಗ ಸ್ಟಿಚಿಂಗ್ ಮಾಡಿದೆ ಅಂತಂದ್ಬಿಟ್ಟು ತೋರಿಸಿದೆ ಅಷ್ಟೇ. ಇವಾಗ ಏನಪ್ಪ ಅಂತಂದರೆ ಇದೊಂದು ಬ್ಲೌಸ್ ಕೂಡ ಕಟ್ಟಿಂಗ್ ಮಾಡಬೇಕು ಸ್ನೇಹಿತರೆ. ಕಟ್ಟಿಂಗ್ ಮಾಡುವಾಗ ಮತ್ತು ನೆಕ್ಸ್ಟು ಒಬ್ಬರು ಕಮೆಂಟ್ ಹಾಕಿದ್ರು, ಸ್ಲೀವ್ಸು ಹೆಚ್ಚು ಕಮ್ಮಿ ಬರ್ತಾ ಇದೆ, ಹೆಂಗೆ ಯಾವ ರೀತಿ ಅಟ್ಯಾಚ್ ಮಾಡಬೇಕು, ಫ್ರಂಟಲ್ಲಿ ಕೂಡ ಹೆಚ್ಚು ಕಮ್ಮಿ ಬರ್ತಾ ಇದೆ ಒಂದು ಹಾಫ್ ಇಂಚು ಅಂತ ಹೇಳಿದರು. ಅವರಿಗೆ ಯಾವ ರೀತಿ ಕಟ್ಟಿಂಗ್ ಮಾಡೋದಂತ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ. ಅದನ್ನು ಇದನ್ನು ಇನ್ನೊಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಓಕೆ, ಯಾರೆಲ್ಲ ಕೊನೆ ತನಕ ವಿಡಿಯೋ ನೋಡಿದ್ರೆ ಒಂದು ಯೂಸ್ಫುಲ್ ವಿಡಿಯೋ ಅಂತ ನಾನು ಅಂದ್ಕೊಂಡಿದ್ದೀನಿ. Thank you, thank you.